Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ನಾವು ಎಷ್ಟೇ ಒಂದು ಆಡಂಬರವಾಗಾದರೂ ಪೂಜೆ ಮಾಡ್ಬೋದು, ಸರಳವಾಗಿ ಪೂಜೆ ಮಾಡಿದ್ರೂ ಕೂಡ ಕಳಸ ಇಡುವ ಪದ್ಧತಿ ಮಾತ್ರ ನಾವು ಸರಿಯಾದ ರೀತಿಯಲ್ಲಿ ತಿಳಿದುಕೊಂಡು ನಾವು ಕಳಸ ಇಡುವುದು ತುಂಬಾ ಒಳ್ಳೆಯದು. ನೋಡಿ, ಒಂದು ಪೀಠವನ್ನು ಸಿದ್ಧತೆ ಮಾಡ್ಕೋಬೇಕು. ಪೀಠದ ಮೇಲೆ ರಂಗೋಲಿ ಹಾಕಬೇಕು. ನಾನು ಅಷ್ಟದಳ ಪದ್ಮ ರಂಗೋಲಿ ಹಾಕ್ಕೊಂಡಿದ್ದೇನೆ. ಆ ಒಂದು ರಂಗೋಲಿಯ ಮೇಲೆ ನಾವು ಸ್ವಲ್ಪ ಮಟ್ಟಿಗೆ ಪಚ್ಚ ಕರ್ಪೂರ ಮತ್ತು ಜಾವತ್ ಪೌಡರನ್ನು ಹಾಕಿ ನಂತರದಲ್ಲಿ ನಾವು ಕಳಸ ಸ್ಥಾಪನೆ ಮಾಡ್ಕೋಬೇಕು. ಈಗ ನೀವು ಪುಟ್ಟದಕ್ಕೆ ಪುಟ್ಟದಾಗಿ ಕಳಸ ಇಟ್ಟರೂ ಅಷ್ಟೇ, ಒಂದು ಬಿಂದಿಗೆ ಇಟ್ಟು ಪೂಜೆ ಮಾಡೋದಾದರೂ ಸರಿಯೇ. ಆ ಒಂದು ಹಬ್ಬದ ದಿವಸ ನೀವು ಬಾಳೆ ಎಲೆ ಇಟ್ಟರೆ ತುಂಬಾ ಒಳ್ಳೆಯದು. ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಅಕ್ಕಿಯನ್ನು ಹಾಕಿ, ಅಕ್ಕಿಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆ ಮತ್ತು ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ನೀವು ಕಳಸ ಇಡುವುದಾಗಲಿ ಅಥವಾ ಒಂದು ಬಿಂದಿಗೆ ಇಡುವುದಾಗಲಿ ನೀವು ಪ್ರತಿಷ್ಠಾಪನೆ ಮಾಡ್ಕೋಬೋದು. ಈಗ ನಾವು ತುಂಬ ಜನ ಮೆಸೇಜ್ ಮಾಡ್ತಾಯಿದ್ರು, ಎಷ್ಟು ಬಿಂದಿಗೆ ಇಡ್ಬೋದು, ಎಷ್ಟು ಕಳಸ ಇಡ್ಬೋದು ಅಂತೇಳಿ. ಸಹಜವಾಗಿ ನಾವು ಈಗ ಸೀರೆ ಉಡಿಸ್ಬೇಕು ಅಂತಂದರೆ ಒಂದು ಮೊದಲು ಒಂದು ಬಿಂದಿಗೆ, ನಂತರದಲ್ಲಿ ಅದ್ರ ಮೇಲೆ ಒಂದು ಕಳಸ ಇಡ್ಬೋದು. ಆ ರೀತಿಯಾಗಿ ಇಟ್ಟು ಅದರ ನಂತರದಲ್ಲಿ ನಿಮಗೆ ನಿಮ್ಮ ಒಂದು ಆಯ್ಕೆಯ ಪ್ರಕಾರ ನೀವು ಯಾವ ರೀತಿ ಸೀರೆ ಉಡಿಸ್ಬೇಕು ಅಂದ್ಕೊಂಡಿರ್ತೀರೋ ಆ ರೀತಿ ಸೀರೆಯನ್ನು ಉಡಿಸ್ಬೋದು. ಅದು ಈಗಂತೂ ಒಂದು ಟ್ರೆಂಡ್ ಆಗಿಬಿಟ್ಟಿದೆ ಸೀರೆ ಉಡಿಸೋದು ಪ ಅಂದರೆ ತುಂಬ ರೀತಿಯ ಸೀರೆ ಉಡಿಸುವಂಥ ಕಲೆ ಕೂಡ ತುಂಬ ಜನ ಕಲ್ತ್ಕೊಂಡಿರ್ತಾರೆ. ಹಾಗಾಗಿ ನಿಮ್ಮ ಒಂದು ಒಂದು ಇಮ್ಯಾಜಿನೇಷನ್ ಇರುತ್ತೆ ಮನಸ್ಸಿನಲ್ಲಿ, ನಾನು ಹೀಗೆ ಉಡಿಸ್ಬೇಕು, ಹಾಗೇ ರೀತಿಯೇ ಅಲಂಕಾರ ಮಾಡಬೇಕು ಅಂತೇಳಿ. ನೀವು ಯಾವ ಥರ ಬೇಕಾದ್ರೂ ಅಲಂಕಾರ ಮಾಡ್ಬೋದು. ಆದರೆ ಕಳಸ ಇಡುವ ಪದ್ಧತಿ ಮಾತ್ರ ಒಂದು ಸಾಂಪ್ರದಾಯಿಕವಾದ ರೀತಿಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು. ನೋಡಿ, ನಾನು ಅಕ್ಕಿಯ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರಿತಾ ಇದ್ದೇನೆ ಅಥವಾ ಶ್ರೀಮ್ ಅಂತೇಳಿ ಬರೆದು ನಂತರದಲ್ಲಿ ನೀವು ಕಳಸ ಇಡಬೇಕಾಗುತ್ತದೆ. ಅದಕ್ಕೆ ಮೊದಲು ನಾವು ಎರಡು ವೀಳ್ಯದೆಲೆ ಮೇಲೆ ಶ್ರೀಮ್ ಅಂತೇಳಿ ಅಮ್ಮನವರ ಬೀಜಾಕ್ಷರ ಮಂತ್ರವನ್ನು ಬರೆದು ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡ್ಕೊಳ್ಳಿ. ಕಳಸ ಸ್ಥಾಪನೆ ಆದ ನಂತರದಲ್ಲಿ ಮೊದಲು ನಾವು ಬಿಂದಿಗೆ ಆದರೂ ಸರಿಯೇ, ಕಳಸಕ್ಕಾದ್ರೂ ಸರಿಯೇ ನಾವು ಕಂಕಣವನ್ನು ಕಟ್ಟಬೇಕಾಗುತ್ತದೆ. ಇದನ್ನು ನಾವು ಎರಡು ಕಂಕಣ ಸಿದ್ಧತೆ ಮಾಡ್ಕೋಬೇಕು. ಒಂದು ಕಳಸಕ್ಕೆ ಕಟ್ಟೋದಕ್ಕೆ ಮತ್ತು ನಾವು ಒಂದು ದೀಪ ಕಳಸಕ್ಕೆ ಇಡೋದಕ್ಕೋಸ್ಕರ ಎರಡು ಕಂಕಣ ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ನೋಡಿ, ಕಂಕಣವನ್ನು ಕಟ್ಟಿ ನಂತರದಲ್ಲಿ ನಾವು ಕಳಸದ ಒಳಗೆ ಹಾಕುವಂಥ ವಸ್ತುಗಳು ಬಹುಮುಖ್ಯವಾಗಿರುತ್ತದೆ. ಕಳಸಕ್ಕೂ ಕೂಡ ನಾವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿದ ನಂತರದಲ್ಲಿ ನಾವು ಮೊದಲು ಕಳಸದ ಒಳಗೆ ಹಾಕುವಂಥ ವಸ್ತುಗಳು ಅಂತ ಬಂದಾಗ ಹಸುವಿನ ಗಂಜಲ ಒಂದು ಸ್ವಲ್ಪ ಹಾಕಬೇಕು. ಅಂದರೆ ಒಂದೆರಡು ಡ್ರಾಪ್ ಹಾಕಿದ್ರೆ ಸಾಕು. ಅದರ ನಂತರದಲ್ಲಿ ಗಂಗಾಜಲ, ಹಾಗೆಯೇ ರೋಸ್ ವಾಟರ್, ಇವು ಮೂರು ಕೂಡ ನಾವು ತಪ್ಪದೇನೆ ಹಾಕಲೇಬೇಕಾಗುತ್ತದೆ. ನೋಡಿ, ಹಸುವಿನ ಗಂಜಲ, ರೋಸ್ ವಾಟರು ಮತ್ತು ಗಂಗಾಜಲವನ್ನು ಹಾಕಿದ ನಂತರದಲ್ಲಿ ನಾವು ಮೊದಲು ಪಚ್ಚ ಕರ್ಪೂರವನ್ನು, ನೀವು ಒಂದು ಯಾವುದೇ ವಸ್ತುಗಳನ್ನು ಹಾಕಿ ಅದರ ಹಿಂದೆ ಮುಂದೆ ಹಾಕ್ಬೋದು, ತೊಂದರೆ ಇಲ್ಲ, ಆ ರೀತಿಯಾಗಿ ಹಾಕಬೇಕಾಗುತ್ತದೆ. ಮೊದಲು ನಾನು ಪಂಚ ಪಚ್ಚ ಕರ್ಪೂರವನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಎರಡು ಏಲಕ್ಕಿ ಹಾಕ್ತಾ ಇದ್ದೇನೆ. ಹಾಗೆ ಎರಡರಿಂದ ಮೂರು ಲವಂಗವನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಅದರ ಜೊತೆಯಲ್ಲಿ ಒಂದು ಅಥವಾ ಎರಡು ಅಡಿಕೆ ಹಾಕಬೇಕು. ಅಡಿಕೆ ಸಂಪೂರ್ಣವಾಗಿ ಪೂರ್ತಿಯಾಗಿ ಇರಬೇಕು, ಆ ರೀತಿಯಾಗಿ ಅಡಿಕೆ ಹಾಕಿ. ಹಾಗೆ ಜಾವತ್ ಪೌಡರ್, ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರನ್ನು ಹಾಕಬೇಕಾಗುತ್ತದೆ. ನೋಡಿ, ಈಗ ಜಾವತ್ ಪೌಡರ್ ಹಾಕ್ತಾ ಇದ್ದೇನೆ. ಹಾಗೆ ಗೊರಂಚನ್, ಗೊರಂಚನ್ನು ಏನಪ್ಪ ಅಂದರೆ ಸಾಸಿವೆ ಕಾಳಿನಷ್ಟು ದಪ್ಪ ಇರುತ್ತೆ, ಕೇಸರಿ ಬಣ್ಣದಲ್ಲಿ ಇರುತ್ತೆ. ಆ ಒಂದು ಗೊರಂಚನನ್ನು ಸ್ವಲ್ಪ ಮಟ್ಟಿಗೆ ಹಾಕಿ ಒಂದು ಐದಾರು ಕಾಳನ್ನು ಹಾಕಿದ್ರೆ ಸಾಕು. ಆಮೇಲೆ ಪುನುಗು ಅಂತ ಬರುತ್ತೆ, ಅದು ನಾವು ಸಾಮಾನ್ಯವಾಗಿ ತಿರುಪತಿಯಲ್ಲಿ ವೆಂಕಟೇಶ್ವರ ಸ್ವಾಮಿಗೋಸ್ಕರ ಬಳಸ್ತಾರೆ. ಆ ಒಂದು ಪುನುಗನ ಸ್ವಲ್ಪ ಮಟ್ಟಿಗೆ ಅದು ಪೇಸ್ಟ್ ರೀತಿಯಲ್ಲಿ ಇರುತ್ತೆ, ಅದನ್ನು ನೀವು ಆ ಕಳಸಕ್ಕೆ ಹಚ್ಚಿದರೆ ಸಾಕು. ನಂತರದಲ್ಲಿ ಕೇಸರಿ ದಳ, ಕೇಸರಿ ದಳ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ ಶಾಪಲ್ಲಿ. ಕೇಸರಿ ದಳ ತೆಗೆದುಕೊಂಬಂದು ಇಟ್ಕೊಳ್ಳಿ. ಆ ಕೇಸರಿ ದಳ ನೋಡಿ ಅಡಿಕೆ ಹಾಕ್ತಾ ಇದ್ದೇನೆ. ಅದರ ನಂತರದಲ್ಲಿ ನೋಡಿ, ಇದಂತೂ ತುಂಬ ಬಹುಮುಖ್ಯವಾದದ್ದು. ಸ್ವಲ್ಪ ಮಟ್ಟಿಗೆ ಬೆಲ್ಲ, ಒಂದು ತುಣುಕು ಬೆಲ್ಲವನ್ನು ಹಾಕಿ, ಯಾಕಂದರೆ ಕಳಸದೊಳಗೆ ನಾವು ಒಂದು ಸ್ವಲ್ಪ ಸಿಹಿ ಹಾಕಿದಾಗ ನಮಗೆ ಆ ಒಂದು ಲಕ್ಷ್ಮೀ ಅಮ್ಮನವರ ಒಂದು ಅನುಗ್ರಹ ಹೆಚ್ಚಾಗಿ ಸಿಗುತ್ತದೆ. ಹಾಗಾಗಿ ಒಂದು ಕಾಯಿನು, ಒಂದು ಬೆಳ್ಳಿ ಕಾಯಿನು ಅಥವಾ ಒಂದು ಐದು ರೂಪಾಯಿ ಕಾಯಿನನ್ನು ಹಾಕಬೇಕಾಗುತ್ತದೆ. ಈ ಸುಣ್ಣವನ್ನು ನಾನು ನಿಮಗೆ ಮೊದಲೇ ತೋರಿಸ್ಬೇಕಾಗಿತ್ತು. ಕಳಸದ ಸುತ್ತ ನಾವು ಆ ಸುಣ್ಣವನ್ನು ಹಚ್ಚಬೇಕು. ಕಾರಣ ಏನಪ್ಪ ಅಂತಂದರೆ, ನಾವು ಅಮ್ಮನವ್ರಿಗೆ ತುಂಬ ಅಲಂಕಾರ ಮಾಡಿ ಪೂಜೆ ಮಾಡ್ತೇವೆ, ಹಾಗಾಗಿ ದೃಷ್ಟಿ ಆಗಬಾರ್ದು ಅಂತೇಳಿ ನಾವು ಕಳಸಕ್ಕೆ ನಾವು ಕಳಸ ಆದರೂ ಸರಿಯೇ ಬಿಂದಿಗೆ ಆದರೂ ಸರಿಯೇ ಸುಣ್ಣವನ್ನು ಹಚ್ಚಿ ನಂತರದಲ್ಲಿ ನಾವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಕಳಸಕ್ಕೆ ಸುಣ್ಣವನ್ನು ಹಚ್ಚಿ ನಂತರದಲ್ಲಿ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಾಕಿ ಒಂದು ಹೂವು ಮತ್ತು ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು. ನಾನು ಇದೇ ಒಂದು ಕಾರಣಕ್ಕೋಸ್ಕರ ಲಕ್ಷ್ಮೀ ಅಮ್ಮನವರ ಪೂಜೆ ಮಾಡ್ತಾ ಇದ್ದೇನೆ, ನಮ್ಮ ಕುಟುಂಬಕ್ಕೆ ನಮಗೆ ಒಳ್ಳೆಯದಾಗಲಿ, ಎಲ್ಲದೂ ಕೂಡ ಸುಖ ಸಮೃದ್ಧಿ ನಮಗೆ ಹೆಚ್ಚಾಗಿ ಸಿಗಲಿ ಅಂತೇಳಿ ಅಮ್ಮನವ್ರ ಹತ್ರ ನೀವು ಕೇಳಿಕೊಂಡು ನಂತರದಲ್ಲಿ ನೀವು ಒಂದು ಸ ಏನು ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಕೈಯಲ್ಲಿ ಹಿಡ್ಕೊಂಡಿರ್ತೀರೋ ಅದನ್ನು ನೀವು ಕಳಸದೊಳಗೆ ಹಾಕಿ ಆಮೇಲೆ ನಾವು ಐದು ವೀಳ್ಯದೆಲೆ ಜೊತೆಯಲ್ಲಿ ಒಂದು ಮಾವಿನ ಕುಡಿಯನ್ನು ಇಡಬೇಕಾಗುತ್ತದೆ. ನನಗೆ ಇವತ್ತು ಸಿಕ್ಕಿಲ್ಲದೆ ಇರೋ ಕಾರಣ ನಾನು ಹಾಗೇನೆ ಐದು ವೀಳ್ಯದೆಲೆ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಹಬ್ಬದ ಸಮಯದಲ್ಲಿ ನಾವು ಒಂದು ಬಾಗಿಲಿಗೆ ಮಾವಿನ ತೋರಣ ಕಟ್ಟೋದಕ್ಕೋಸ್ಕರ ನಾವು ಮಾವಿನ ಎಲೆಗಳನ್ನ ತಂದಿರ್ತೇವೆ. ಆ ಒಂದು ಸಂದರ್ಭದಲ್ಲಿ ಮಾವಿನ ಎಲೆಗಳ ಒಂದು ಕುಡಿಯನ್ನು ಸಹ ಇಟ್ಬಿಟ್ಟು ನೀವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಕಾಯಿಗೂ ಕೂಡ ನೀವು ಮೊದಲೇ ಒಂದು ಸಂಕಲ್ಪ ಮಾಡ್ಕೊಂಡು ತೆಗೆದಿಟ್ಕೊಳ್ಳಿ. ಅಂದರೆ ಅದಕ್ಕೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ, ಅಂದರೆ ಶ್ರೀಗಂಧ ಅರಿಶಿಣ ಮಿಕ್ಸ್ ಮಾಡಿಕೊಂಡು ಕಾಯಿಗೆ ಹಚ್ಚಿ ಒಂದು ಸಂಕಲ್ಪ ಮಾಡಿ ತೆಗೆದಿಟ್ಕೊಂಡು ಆ ಒಂದು ಪೂಜೆ ಮಾಡುವ ದಿವಸದಲ್ಲಿ ನೀವು ಆ ಒಂದು ಕಾಯಿಯನ್ನಿಟ್ಟು ನಂತರದಲ್ಲಿ ಮುಖಪದ್ಮ ಅಂತ ಬಂದಾಗ ಅಲಂಕಾರಿಕವಾಗಿ ನೀವು ಯಾವುದೇ ಒಂದು ಮುಖಪದ್ಮವನ್ನು ಇಟ್ಟು ಪೂಜೆ ಮಾಡ್ಕೋಬೋದು. ಮುಖಪದ್ಮವನ್ನು ಇಡಬೇಕಾಗುತ್ತದೆ. ಇದಿಷ್ಟು ನೀವು ಕಳಸ ಇಡುವಂಥ ಪದ್ಧತಿ. ಈಗಾಗಲೇ ಹೇಳಿದ್ದೇನೆ, ನೀವು ದೊಡ್ಡದಾಗಿ ಬಿಂದಿಗೆನಿಟ್ಟು ಪೂಜೆ ಮಾಡುವುದರೂ ಕೂಡ ಇದೇ ರೀತಿಯೇ ನೀವು ಒಂದು ಪಾಲನೆ ಮಾಡಬೇಕಾಗುತ್ತದೆ ನಿಯಮಗಳನ್ನ. ಪುಟ್ಟದಾಗಿ ನೀವು ದೇವರ ಮನೆಯಲ್ಲಿ ಪೂಜೆ ಮಾಡ್ತೀರಿ ಅಂದ್ರೂ ಕೂಡ ಇದೇ ನಿಯಮ ನಿಯಮವನ್ನು ನೀವು ಪಾಲನೆ ಮಾಡಬೇಕಾಗುತ್ತದೆ. ನಂತರದಲ್ಲಿ ನಿಮಗೆ ಗೊತ್ತಿರುವಂಥದ್ದೇ ನೋಡಿ, ಎಷ್ಟು ಎಳೆ ಗೆಜ್ಜೆ ವಸ್ತ್ರ ಹಾಕಬೇಕು ಅನ್ನುವುದಾದರೆ ಈ ಲಕ್ಷ್ಮೀ ಪೂಜೆಯಲ್ಲಿ ನಾವು ಒಂಬತ್ತು ಎಳೆ ಅಥವಾ ಹದಿನಾರು ಎಳೆ ಈ ಒಂದು ರೀತಿಯಲ್ಲಿ ನೀವು ಗೆಜ್ಜೆ ವಸ್ತ್ರವನ್ನು ಹಾಕಿ ತುಂಬಾ ಉಪಯುಕ್ತವಾಗುತ್ತದೆ. ಈ ಗೆಜ್ಜೆ ವಸ್ತ್ರ ಹಾಕುವ ಕಾರಣ ಏನಪ್ಪ ಅಂತಂದರೆ ಐಶ್ವರ್ಯ ಮತ್ತು ಸಂಪತ್ತು ಹೆಚ್ಚಾಗಿ ಸಿಗಲಿ ಅಂತೇಳಿ ನಾವು ಗೆಜ್ಜೆ ವಸ್ತ್ರನ ಹಾಕ್ತೇವೆ. ಹಾಗೆಯೇ ಅಮ್ಮನವ್ರಿಗೆ ನಾವು ದೇವಸ್ಥಾನದಲ್ಲಿ ಸಾಮಾನ್ಯವಾಗಿ ಸೀರೆ ಉಡಿಸಿ ತುಂಬ ಅಲಂಕಾರಿಕವಾಗಿ ಪೂಜೆ ಮಾಡಿರ್ತೇವೆ. ಆದರೆ ಮನೆಯಲ್ಲಿ ನಾವು ಸರಳವಾಗಿ ಪೂಜೆ ಮಾಡ್ಕೊಳ್ಳೋದ್ರಿಂದ ನಾವು ಗೆಜ್ಜೆ ವಸ್ತ್ರ ಹಾಕುವುದು ತುಂಬಾ ಶಾಸ್ತ್ರಾನುಸಾರ ಅದು ತುಂಬಾ ಒಳ್ಳೆಯದು. ಹಾಗೆ ಮಾಂಗಲ್ಯ ಅಂತ ಸಿದ್ಧತೆ ಮಾಡ್ಕೊಂಡಿರಿ. ಒಂದು ಅರಿಶಿಣ ಕೊಂಬಿನಿಂದ ನಾವು ಯಾವುದೇ ರೀತಿಯ ನೀವು ಒಂದು ಮಾಂಗಲ್ಯವನ್ನು ಹಾಕಿದ್ರು ಕೂಡ, ಅಂದರೆ ನಾನು ಬೆಳ್ಳಿ ಬಂಗಾರದ ಬಗ್ಗೆ ಮಾತಾಡ್ತಾ ಇಲ್ಲ, ಬೆಳ್ಳಿ ಬಂಗಾರ ಹಾಕೋದಾದರೆ ಅರಿಶಿಣ ಕೊಂಬಿನ ಮಾಂಗಲ್ಯ ಬೇಡ. ಆದರೆ ನೀವು ಆರ್ಟಿಫಿಷಿಯಲ್ ಮಾಂಗಲ್ಯ ಹಾಕ್ತಾ ಇದ್ದೀರಿ ಅನ್ನೋದಾದರೆ ಆದಷ್ಟು ಅರಿಶಿಣ ಕೊಂಬಿನಿಂದ ಮಾಂಗಲ್ಯವನ್ನು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ಒಂದು ಡಜನ್ ಅಥವಾ ಎರಡು ಡಜನ್ ಬಳೆ ತೆಗೆದುಕೊಂಡು ಬಂದು ಬೆಸ ಸಂಖ್ಯೆಯಲ್ಲಿ ಬಳೆಯನ್ನು ಇಡಬೇಕಾಗುತ್ತದೆ. ಹಾಗೆಯೇ ಆ ಒಂದು ಕಳಸದ ಮುಂದೆ ಆದಷ್ಟು ಗಣಪತಿ ಮತ್ತು ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಯಾಕಂತಂದರೆ ಲಕ್ಷ್ಮೀ ಅಮ್ಮನವ್ರಿಗೆ ಗಣೇಶ ಅಂದರೆ ತುಂಬ ಪ್ರಿಯವಾದದ್ದು. ಅದ್ರ ಜೊತೆಯಲ್ಲಿ ಗಣೇಶನ ಪೂಜೆ ಮಾಡ್ದೇ ನಾವು ಯಾವ ಪೂಜೆನೂ ಕೂಡ ನಾವು ಮಾಡೋದಿಲ್ಲ.
ಹಾಗಾಗಿ ಆದಷ್ಟು ಗಣೇಶ ಮತ್ತು ಲಕ್ಷ್ಮಿಯ ವಿಗ್ರಹವನ್ನಿಟ್ಟು ಪೂಜೆ ಮಾಡ್ಕೊಳ್ಳೋದು ಸೂಕ್ತವಾದದ್ದು. ಇದಿಷ್ಟು ಕಳಸ ಇಡುವಂಥ ಪೂಜಾ ವಿಧಾನ. ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದು ಒಂದು ಸಂಪೂರ್ಣ ವಿಧಾನವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಇನ್ನು ಪೂಜೆಯ ಸಮಯ ಜೊತೆಯಲ್ಲಿ ಈ ಬಾರಿ ಏನಪ್ಪ ಅಂತಂದರೆ ಕಳಸ ವಿಸರ್ಜನೆ ತುಂಬ ಪ್ರಮುಖವಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು, ಅದರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಕಳಸ ಇಡುವಂಥ ಪದ್ಧತಿ ಹೇಗಿರಬೇಕು, ಕಳಸದಲ್ಲಿ ಏನೆಲ್ಲ ವಸ್ತುಗಳನ್ನು ಹಾಕಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.